Davanagere ಜಿಲ್ಲೆಯ jagalur ತಾಲೂಕಿನಲ್ಲಿ ರಸಗೊಬ್ಬರಕ್ಕೆ ರೈತರು ದಿನದಿಂದ ದಿನಕ್ಕೆ ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದ್ದು, ಇದರಿಂದ ಬೇಸತ್ತ ರೈತರು ರಸ್ತೆಗಿಳಿದು ಮಂಗಳವಾರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವಾಸುದೇವ ಮೇಟಿ ಬಣದ ವತಿಯಿಂದ ಧರಣಿ ಮುಷ್ಕರ ನಡೆಸಿದ್ದು, ಮತ್ತೊಂದು ಕಡೆ ಪಟ್ಟಣದ ದಾವಣಗೆರೆ ರಸ್ತೆಯ ಎಪಿಎಂಸಿ ಮಾರುಕಟ್ಟೆಯ ರಸ್ತೆ ತಡೆದು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ಕಾರ್ಯಕರ್ತರು ಮತ್ತು ರೈತರು ರಸ್ತೆ ತಡೆದು ಪ್ರತಿಭಟನೆಯನ್ನು ನಡೆಸಿದರು.
ಎಲ್ಲಿವರೆಗೂ ಹೋರಾಟ? ಏನಕ್ಕಾಗಿ ಹೋರಾಟ? ಬೇಕೇ ಬೇಕು. jagalur ತಾಲೂಕಿನ ರೈತ.
ಇನ್ನು ರಸ್ತೆ ತಡೆದು ಮುಷ್ಕರದ ಹಿನ್ನೆಲೆ ಕೆಲ ಹೊತ್ತು ವಾಹನ ಸವಾರರು ಪರದಾಡುವಂತಾಗಿದ್ದು, ಇನ್ನು ಮಳೆ ಬಿಸಿಲು ಚಳಿ ಎನ್ನದೇ ರೈತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ರಸ್ತೆಯನ್ನು ತಡೆದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಧರಣಿ ಮುಷ್ಕರದ ಸ್ಥಳಕ್ಕೆ ದಾವಣಗೆರೆ ಕೃಷಿ ಜಂಟಿ ನಿರ್ದೇಶಕ ಜಿಯಾವುಲ್ಲಾ ಹಾಗೂ ತಹಸೀಲ್ದಾರ್ ಸೈಯದ್ ಕಲೀಂಬುಲ್ಲಾ, ಕೃಷಿ ನಿರ್ದೇಶಕಿ ಶ್ವೇತಾ ಭೇಟಿ ನೀಡಿ ಇನ್ನೆರಡು ದಿನಗಳಲ್ಲಿ ರೈತರಿಗೆ ಸಮರ್ಪಕ ರಸಗೊಬ್ಬರ ಪೂರೈಕೆ ಮಾಡಲಾಗುವುದು ಎಂದು ಭರವಸೆ ನೀಡಿದರು.
ಅಲ್ಲ ಸರ್, ಕಾಶ್ಮೀರ ಹೇಳಿದ್ದಾಯ್ತು, ಎಲ್ಲ ಹೇಳಿ ಹೇಳಿದ್ದಾಯ್ತು, ಎಲ್ಲ ಹೇಳಿ ಸರ್. ಬಸವರಾಜ್ ಸರ್, ಈಗ ನಾವು ಇಲ್ಲಿ ಬಹಳ ಕಷ್ಟ ಐತಿ. ನೀವು ದಾವಣಗೆರೆಯಿಂದ ಬಂದ್ರಿ,
ಬಂದಾರ ಅವ್ಯಾಕ್ ಸುಳ್ಳು ಹೇಳ್ತಾರೆ ನಿಮಗೆ?
ಈಗ ಶ್ರೀನಿವಾಸ್ ಸರ್ ಅವರು
ಇಲ್ಲ ಸರ್, ನೀವು ಮಾತಾಡಿ.
ಸರ್, ಇವತ್ತು ಆ ತಾಲೂಕಿನಾಗ ಇರ್ತಕ್ಕಂಥ ಎಲ್ಲರೂ ಸುಳ್ಳು ಹೇಳ್ರಿ.
ಚಿತ್ರದುರ್ಗದಾಗ ಹೆಂಗ್ ಬಂದದ್ದು ನಮ್ಮಲ್ಲೂ ಬಂದಿದೆ.
ಸರ್, ಇನ್ನೊಂದ್ ಸರ್, ನಿಮ್ಮ ಹತ್ರ ನಾ ಮಾತಾಡೋದಂದ್ರೆ ಗೊಬ್ಬರ ತರಿಸಿ ಮೇಲೆ ಮುನ್ನೂರು ರೂಪಾಯಿ ಮೇಲೆ ಒಂದ್ ರೂಪಾಯಿ ಮಾರಿದ್ರು ನಾವು ಮತ್ತೆ ಧರಣಿ ಸತ್ಯಾಗ್ರಹ ಹೋರಾಟ ಮಾಡ್ತೀವಿ.
ಆಯ್ತು ಆಯ್ತು ಆಯ್ತು. ಅದಕ್ಕಾಗಿ
ಯಾವುದೇ ಅಂಗಡಿಯಾಗಿರ್ಲಿ, ಎಲ್ಲೇ ಸೊಸೈಟಿ ಆಗಿರ್ಲಿ, ಎಲ್ಲೇ ಮಾರ್ಲಿ, ಮುನ್ನೂರು ರೂಪಾಯಿ ಮೇಲೆ ಒಂದ್ ರೂಪಾಯಿ ಎಲ್ಲಿ ಮಾರಕೂಡ್ದು ತಾಲೂಕಲ್ಲಿ.
ಮಾರಂಗಿಲ್ಲ. ಅದಕ್ಕೆ ನಾವ್ ಏನ್ ಮಾಡ್ತೀವಿ, ನಾಡಿದ್ದು ಎಲ್ಲ ಏ
ನಾಡಿದ್ದು ಬೇಡ, ನಾಳೆನೇ ಬರ್ಬೇಕು.
ನಾಳೆ
ಇಲ್ಲ ಇಲ್ಲ, ಬೇಕು, ನಾಳೆ ಬೇಕು. ನಾಳೆ ಆರು ದಿನ ಆದ್ರೆ ಬೆಳೆ ಹತ್ರ ಬರುತ್ತೆ, ಏಳು ಎಂಟು ದಿನ ಆದ್ರ ಎಂಟು ದಿನ ಆಯ್ತು ಬೆಳೆ, ಎಂಟು ದಿನ ಗೊಬ್ಬರ ಇಲ್ಲ ಅಂದ್ರೆ ನೀವು ಆದಷ್ಟು ನಮಗೆ ನಾಳೆ ಕೊಟ್ಟು ವ್ಯವಸ್ಥೆ ಮಾಡಿ ಸರ್.
ಏಳೆಂಟು ದಿನ ನಾಳೆ ಆದ್ರೂ ತಾವೇನ್ ಧೈರ್ಯ ಕೆಡವಂಗಿಲ್ಲ. ನಾವು ನಾಳೆ ಪ್ಲಾನ್ ಮಾಡಿದೀವಿ jagalur ತಾಲೂಕಿಗೆ. ನಾಡಿದ್ದು ಬೆಳಗ್ಗೆ ಹನ್ನೊಂದುವರೆಗೆ ವಿತರಣೆ ಮಾಡ್ತೀವಿ. ನಾಡಿದ್ದು ಈಗ ತಗೊಂಡೋಗಿ ಇದೊಂದ್ ಸಾರಿ ಗೊಬ್ಬರ ಹಾಕೊಂಡ್ಬಿಡ್ರಮ್ಮ, ಮುಂದೆ ಏನೇನ್ ಸಮಸ್ಯೆ ಆಗಲ್ಲ.
ನಾವು ಒಂದ್ ಗಲ್ಲಿಗೆ ಐದು ಕೇಳಕ್ಕೆ ಒಂದ್ ರೂಪಾಯಿ ಇರಲ್ಲ. ಹಿಂಗೆಲ್ಲ ಕೇಳ್ತಾರೆ ನಮ್ಮನ್ನ, ಆರ್ನೂರು ರೂಪಾಯಿ ಕೇಳ್ತಾರೆ. ನಮಗೆ ಗೊಬ್ಬರ ಕೊಡಂತಾರ, ಟಾಣಿಕ್ ತಗ ಟಾಣಿಕ್ ತಗ ಅಂತ. ಟಾಣಿಕ್ ತಗೊಂಡ್ ನಾವೇನ್ ಮಾಡೋಣ? ನಮಗ್ ಬೇಕಾಗಿರೋದು ಗೊಬ್ಬರ. ಹಾ, ಟಾಣಿಕ್ ತಗೊಂಡ್ ನಾವೇನ್ ಮಾಡೋಣ? ಗೊಬ್ಬರ ಬೇಕು ನಮ್ಗೆ, ಹೀರೆ ಗೊಬ್ಬರ. ಇವಾಗ ಹಸು ಸರಿ ಗೊಬ್ಬರ ಇಲ್ದ ಮೇಲೆ ನಾವ್ ಯಾಕೆ ತಗ ತಗೊಂಡಾಗ ಏನ್ ಮಾಡೋಕು?
ಏನ್ ಹೇಳ್ತಾಮ ಅಧಿಕಾರಿಗಳೆಲ್ಲ?
ಹಾ, ಹೇಳಿದ್ರಲ್ಲ, ನಿನ್ನೆ ಬಿಟ್ಟು ಮೊನ್ನೆ ಬಾರಮ್ಮ, ಮೊನ್ನೆ ಬಿಟ್ಟು ನಿನ್ನೆ ಬಾರಮ್ಮ ಅಂತಂದು. ಇವಾಗ ನಾಲ್ಕೈದು ದಿನ ಬಂದಿದ್ವಿ, ಒಂದು ಯಾವ್ದೋ ಒಂದ್ ಗಿಡ ಗೊಬ್ಬರನೇ ಇಲ್ಲ ನಮಗೆ. ಹಾ, ಅಲ್ಲ ಅಲ್ಲಿಂದ ಇಲ್ಲಿಗೆಲ್ಲ ಹತ್ತು ಗಂಟೆಗೆ ಬಾರಮ್ಮ ಅಂತ ಹೇಳಿದ್ರೆ ಹತ್ತು ಗಂಟೆಗೆ ಬಂದಿದ್ವಿ. ಹಾ, ಇವಾಗ ವಾಲೆ ಇಟ್ಟು ಬೀಜ ಗೊಬ್ಬರ ತಂದಾಕಿದ್ವಿ. ಅವ್ರು ಇವ್ರು ಕೊಟ್ಟರು ಸುಮ್ನೆ ಬಿಡ್ತಾರ ನಮ್ಮನ್ನ? ಹಾ, ಇವ್ರು ಸಾಲ ಕೊಟ್ಟರು ಸುಮ್ನೆ ಬಿಡ್ತಾರ ನಮ್ಮನ್ನ? ಅವ್ರು ನೀವು ಗೊಬ್ಬರ ಕೊಟ್ಟರು ನಾವು ಹಾಕ್ಯಂತೀವಿ, ಇಲ್ದಿದ್ದು ನಾವ್ ಏನ್ ಹಾಕಿಬೇಕು? ಹಾ, ನಮಗ್ ಮುನ್ನೂರು ರೂಪಾಯಿ ಗೊಬ್ಬರ ಕೊಟ್ರೆ ಕೊಡ್ಲಿ, ಇಲ್ಲಂದ್ರೆ ಬೇಡ ನಮ್ಗೆ.
ಗೊಬ್ಬರ ಬೇಕಪ್ಪ. ರೈತರುಗಳು ಏನ್ ಸಾಯ್ತಾ ಇದೀವಿ, ಬಂಡವಾಳ ತಂದು ಲಕ್ಷ ಗಟ್ಲೆ ಹಾಕಿದೀವಿ ಹೊಲಗಳಿಗೆ. ನಮ್ಗೆ ಗೊಬ್ಬರ ಬೇಕು, ಹೀರೋ ಗೊಬ್ಬರ ಅಷ್ಟೇ ನಮ್ಗೆ. ಅದು ಇರೋದೇ ನಮ್ಗೆ ಸಾಲಗಳು. ನಾವು ಅಲ್ಲಿವರೆಗೆ ಎದೊಳ್ಬಾರ್ದು, ನಾವು jagalur ತಾಲೂಕು ನಾವು ಇದು ಇಲ್ಲಿವರೆಗೆ ಬಿಟ್ಕೊಡ್ಬಾರ್ದು ಅಂತೇಳಿ ನಾವು ಬರ್ತಿದ್ದೀವಿ.
ಅಧಿಕಾರಿಗಳು ಏನ್ ಹೇಳಿದ್ರು?
ಅಧಿಕಾರ ಏನ್ ಹೇಳ್ತದ, ನಾನು ನಾಳೆ ಒಂದ್ ದಿವಸ ತಡಿ, ನಾಡ್ದ ಕೊಡ್ತೀನಿ ಅಂತೇಳಿ ಹೋಗ್ತದನ. ಹನ್ನೆರಡು ಟನ್ನು ಎಂಬತ್ತು ಇದು ಇಳಿಸ್ಬೇಕು ನಾವು. ಅದು ಆಗೋದಿಲ್ಲ ಲೋಡ್. ಅದು ಎಲ್ಲಿಂದ ಎಲ್ಲಿವರೆಗೆ ಸುಧಾರಿಸಬೇಕು? ಹೆಂಗ್ ಹಚ್ಚಿದ್ದೀರಿ ನೀವು ಬಾಲ್ ಅದು?
ಹಾ,
ಅಣ್ಣ ನನಗೆ ನೋಡೋಣ, ಐವತ್ತು ಕ್ವಿಂಟಲ್ ಆದ್ರೆ ಇಳಿಸ್ಲಿ, ಇಲ್ಲಪ್ಪ ಅಂದ್ರೆ ಮತ್ತೆ ನಾಳೆ ಮತ್ತೆ ಬೆಳಗ್ಗೆ ಮುಂಚೆ ನಾನು ಟ್ರೈಕೆ ಮಾಡೋದು. ಇಡೀ ಪೊಲೀಸ್ ಸ್ಟೇಷನ್ ಈ ಸರ್ಕಲ್ಗಳು ಬಿಟ್ಟು ಪೊಲೀಸ್ ಸ್ಟೇಷನ್ ಹತ್ರ ಕುಂದ್ರ ಯಾವ
ಏಕಾದ
ಕಳ್ತಲ್ಲಿ ನಮ್ಮ ಅವರು ಐನೂರ ಐವತ್ತು ಚೀಲ ಮಾರ್ಕೊಂಡಿರೋದ ನಾನು ಕಣ್ ತುಂಬ ನೋಡಿದ್ದೀನಿ. ಲೋಡ್ ಬ ರಾತ್ರಿ ಲೋಡು
ಮರಿಗೆಲ್ಲ ಉಸ ಉಪವಾಸ ಇಟ್ಟು ಸಾಲ ಕೊಯ್ದು ಮತ್ತೆ ಬೆಳೆ ಬೆಳೆ ಹಾಕಿವಲ್ಲ, ಮತ್ತೆ ಬೆಳೆ ಸಾಲ ಹರಿಯದಂಗ ದುಡ್ಡು ಗೊಬ್ಬರ ತಂದು ನಾವು ಕಾಳು ಮಾರ ಮಾರಾಟ ಮಾಡ್ತಾರಲ್ಲ, ಅವ್ರು ಜಾಸ್ತಿ ರೇಟಿಗೆ ಮಾರ್ತಾರೆ. ನಾವ್ ಹೆಂಗ್ ಜೀವನ ಮಾಡ್ಬೇಕು ಬಡವ್ರು? ಅದೇ ಮತ್ತೆ ಗೊಬ್ಬರ ಇಷ್ಟು ದುಡ್ಡಿಗೆ ಮಾರಿದ್ರೆ ನಾವ್ ಹೆಂಗ್ ಜೀವನ ಮಾಡಕಪ್ಪ? ಮಕ್ಕಳನ್ನ ಹೆಂಗ್ ಸಾಕ್ಬೇಕು? ಹೊಲ್ದಾಗ ಬೆಳೆ ಹೆಂಗ್ ಬೆಳಿಬೇಕು? ಒಡವೆ ವ್ಯವಸ್ಥೆ ಇಟ್ಟಿವಲ್ಲ, ಅದನ್ನೆಲ್ಲ ಹೆಂಗ್ ಬಿಡ್ಸ್ಬೇಕು ಹೇಳು?
ನೀರೇ ಇಲ್ಲದ್ರೆ ಇಲ್ಲ, ನಾ ಈಗ ಲಾಸ್ ಆಗಿದೆ.
ಹಾ,
ಈಗ ಇಪ್ಪತ್ತು ಸಾವಿರ ರೂಪಾಯಿ ಒಂದ್ ಎಕರೆ ಲಾಸ್ ಕಟ್ಕೊಡ್ರಿ ಗೌರ್ಮೆಂಟ್.
ಅಷ್ಟೇ ಅಪ್ಪ.
ಯಾವ ಅಧಿಕಾರಿ ಆದ್ರೆ ಯಾರಾದ್ರೆ ನಮಗೇನ್ ಲಾಸ್ ಆಗಿತ್ತಲ್ಲ ಕಟ್ಕೊಡ್ರಿ.
ಊಟ ಇಲ್ಲ, ನೀರಿಲ್ಲ, ಮನೆಗ ಮನೆಗಳ ಮಕ್ಕಳೆಲ್ಲ ಎತ್ತು ಕರ ಎಲ್ಲ ಉಪವಾಸ ಅದಾವ, ಮೇವ್ ಹಾಕರಲ್ಲ, ನೀರಿಡಾರಲ್ಲ. ಹಿಂಗಾದ್ರೆ ಹೆಂಗಪ್ಪ ಬಡವ್ರಿಗೆ? ಸುಮ್ಮನೆ ಒಂದ್ ತೊಟ್ಟ ತೊಟ್ಟ ಇಸ ಕೊಟ್ಬಿಟ್ಟು ಸಾಕ್ ನೋಡಪ್ಪ, ಕಣ್ ಮುಚ್ಕೊಂಡ್ ಹೋಗ್ಬಿಡ್ತೀವಿ.
ಇವತ್ತಿಗೆ ಐದು ದಿವಸ ಆತ ನಾವ್ ಹಿಂಗೆ ಕಾಯ್ತಾ ಇದೀವಿ. ನಿನ್ನೆ ಬಂದಿವಿ, ಮೊನ್ನೆ ಬಂದ್ವಿ, ಇವತ್ತು ಬಂದಿವಿ, ದಿನ ಹಿಂಗೆ ಕಾಯ್ತಾ ಇದೀವಿ. ಕೊಡ್ದಂಗಿದ್ರೆ ಸಾಕೈತೆ, ಕಾಯ್ದಾರ ತಪ್ಪತ್ ನಮಗಿಲ್ಲ ಅಂತ ಹೇಳಿ ಹಿಂಗೆ ಭರವಸೆ ಕೊಡ್ತಾ ಇದಾರೆ. ಯಾವ ಅಧಿಕಾರಿ ಇವ್ರು ತಹಸೀಲ್ದಾರ್ ಬಂದ್ರು ಹೋದ್ರು, ಸುಮ್ನೆ ಏನು ಪ್ರಯೋಜನ ಇಲ್ಲ.
ತಹಸೀಲ್ದಾರ್ ಮೊನ್ನೆ ಮೂರ್ ಎರಡು ಬರುತ್ತೆ, ಎಲ್ಲ ಅಂಗಡಿಗೆ ಒಂದೊಂದು ಗಾಡಿ ಬರುತ್ತೆ ಅಂತ ಹೇಳಿದ್ರು.
ರಾತ್ರಿ ಎಲ್ಲ ಇಲ್ಲೇ ಕಾತ್ಕೊಂಡ್ ಕುತ್ಕೊಂಡಿವಿ.
ಇವತ್ತಿಗೆ ಒಂದು ಗಾಡಿ ಬಂದಲ್ಲ, ಎಲ್ಲೇ ಕಳ್ತನ ಒಂದೊಂದು ಗಾಡಿ ಬರುತ್ತೆ, ಎದ್ ಎದುರು ಬಿಡ್ತಾರೆ. ಒಂದೊಂದೇ ಗಾಡಿ ಬರುತ್ತೆ, ಅದು ಮೂರು ಗಂಟೆ ಬರುತ್ತೆ.
ದುಡ್ಡು ಬರುತ್ತೆ ಕಟ್ ಮಾಡ್ಕೊಂತ ಮಾರಿದ್ರೆ ನಾವ್ ಹೆಂಗ್ ತಂದ ತಂದಾಕನಮ್ಮ ನಾವು?
ಬೆಳಗ್ಗೆ ರೈತರು ಕಾದು ಕಾದು ಮನೆ ಹೋಗಾರ.
ಈಗ ಲಾಸ್ ಕಟ್ಕೊಂಡ್ ಕೊಡ್ಲಿ ಬಿಡು, ಒಂದ್ ಎಕರೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದೀವಿ, ಅದನ್ನೆಲ್ಲ ಕಟ್ಕೊಂಡ್ ಕೊಡ್ಲಿ ಅವ್ರು ಗೌರ್ಮೆಂಟ್.
ಕಟ್ಕೊಂಡ್ ದುಡ್ಡು ಕೊಡ್ಲಿ ಗೌರ್ಮೆಂಟ್.
ನಾಳಿನ ಹಾ
ಲೋಡ್ ತರೋದು ಅರ್ಧ ಲೋಡ್ ಅರ್ಧ ಲೋಡ್ ಗಟ್ಲೆ ಅವರೆಲ್ಲ ಬ್ಲಾಕ್ ಮಾಡ್ಕೊಳೋದು, ಅರ್ಧ ದಾರಿ ಗಾಡಿ ಜನಕ್ಕೆ ಕೊಳ್ಳೆ ಹೊಡ್ಯಾಕ.
ದೊಡ್ಡವರಿಗೆ ನಿನ್ನ ದೊಡ್ಡವರಿಗೆ ಹಚ್ಚಿಗಳಿಗೆ ಐವತ್ತು ಚೀಲ ಕೊಟ್ಲಾಶಿಯಾನೆ.
ಜನ ಯಾವ ತರ ಗೊಬ್ಬರ ಏನ್ ಸಿಗುತ್ತೆ ಹೇಳ್ರಿ. ಅಲ್ಲೇ ಅಲ್ಲೇ ಬಿಚ್ಚಿ ಎಲ್ಲ ಲೋಡ್ ಅಲ್ಲೇ ಬಿಚ್ಚಿ ಕೊಟ್ಟವ್ರು.
ನಮ್ ಬಡ ಬಗ್ರಿ ಎರಡು ಚೀಲ ಮೂರು ಚೀಲ ಸಮಸ್ಯೆ ಇಲ್ಲ.
ಅದು
ನಾನೂರು ರೂಪಾಯಿ ಐನೂರು ರೂಪಾಯಿ ಅಲ್ಲೇ ಬಾಕಿ ಐವತ್ತು ಚೀಲ ಇಪ್ಪತ್ತು ಚೀಲ ತಂದು
ಆ ಕಡೆ ಆ ಕಡೆ ನಮ್ಮ ಬಸ್ ಸ್ಟ್ಯಾಂಡ್
ಅಣ್ಣ ಎಲ್ಲ ದೊಡ್ಡ ರೈತರಿಗೆ ಕೊಡ್ತಾರೆ, ಸಣ್ಣ ರೈತರಿಗೆ ನಾಲ್ಕು ಎಕರೆ ಮೂರ್ ಎಕರೆ ಯಾರಿಗೂ ಕೊಟ್ಟಲ್ಲ.
ಗೊಬ್ಬರ ಹಾಕ್ತಾನೆ, ಗೊಬ್ಬರನು ಹಾಕ್ತಾನೆ, ಒಂದೊಂದ್ ಚೀಲ ಒಂದೊಂದ್ ಚೀಲ ಯಾವ
ದೊಡ್ಡ ರೈತರು ಕೊಡ, ದೊಡ್ಡ ರೈತರು ಕೊಡ್ತಾರೆ ಗೊಬ್ಬರ ಇಲ್ಲ, ಸಣ್ಣ ರೈತರು ಯಾರಿಗೂ ಕೊಡಲ್ಲ ಅವನು.
ಇವರೆಲ್ಲ ಇರೋದೆಲ್ಲ ಐದ್ ಚೀಲ ನಾಲ್ಕು ಚೀಲ ಕೊಟ್ರೆ ಸಾಕು.
ಗೊಬ್ಬರದ ಅಂಗಡಿಯವರು ಕಳ್ರೆ.
ಹಾ
ಅವ್ನು ಆರಾಮಿಲ್ಲ ಅಂತ ಹೇಳಿ ಮಕ್ಕಂದಿದ್ದು ಇವತ್ತು ಸ್ಟಾಕ್ ಮಾಡ್ಕೊಂಡ ಐವತ್ತು ಚೀಲ ಕೊಟ್ಟು ಕೊಡೋಲ್ಲ.
ಹಾ, ನಿನ್ನೆ ಅದೇ ತಾಲೂಕು ಆಫೀಸ್ನ ಹತ್ರ ಕೃಷಿ ಮೇಡಮ್ ಹೇಳಿ ಬಂದೀವಿ.
ಈಗ ನಾವಾದ್ರೂ ಒಂದ್ ಚೀಲ ಎರಡ್ ಚೀಲ ಕೊಟ್ರೆ ತಾಳಲ್ಲ, ಎಕರೆ ಒಂದೊಂದ್ ಚೀಲದಂಗ ನಾಲ್ಕು ಎಕರೆ ಐತ ಅವ್ರ ಪಾಣಿ ತಗೊಂಡ್ ಕೊಡ್ಲಿ.
ಹೇಳಿ ಬಂದ್ರು ತಿರ್ಗಾ ಇದು ಮಾಡಿದ್ದಾರೆ.
ಪೇಪರ್ ಹಾಕ್ಬಿಡು ಮೂರೊಬ್ಬರು ಅಂತ ಹೇಳಿರಂತ ಅವ್ನಿಗೆ ನೀನು
ಯಾವ ತರ ಆಕತ್ರಿ? ಹತ್ತು ಹದಿನೈದು ಎಕರೆ ಜಮೀನ್ ಇದ್ಮೇಲೆ ಎರಡು ಚೀಲ ಗೊಬ್ಬರ ಕೊಟ್ರೆ ಯಾ ಯಾನ್ ಒಳ್ಳೆ ಆಕತ್ತೆ?
ಹ್ಮ್, ಒಂದ್ ಚೀಲ ಕೊಟ್ಟಾರೆ ನಿನ್ನೆ, ಒಂದ್ ಚೀಲ ಕೊಟ್ಟಾರೆ.
ನಾ ಬೆಳೆ ಹೆಂಗ್ ಬೆಳಿಬೇಕು ನಾವು?
ನಾಲ್ಕು ಎಕರೆ ಜಮೀನ್ ಇತ್ತು ನನ್ನ ಹೆಸರಿಗೆ, ನಾ ಒಂದ್ ಚೀಲದಾಗ ಯಾವ್ದು ಬೆಳಿಬೋದು?
ಎರಡು ಚೀಲ ಹೆಂಗ್ ಆಕತ್ತದು? ಎರಡು ಚೀಲ ಯಾವ್ದೇ ಕಾರಣಕ್ಕೆ ಆಗಲ್ಲ.
ಅಲ್ಲ, ಒಬ್ಬೊಬ್ರು ಐವತ್ತು ಚೀಲ ಕೊಡೋದು, ಎರಡು ಚೀಲ ಕೊಡ್ರಿ.
ಹಾ ಈಗ ನಾಲ್ಕು ಎಕರೆ ನಮ್ ಜಮೀನ್ ಐತೆ, ನಮ್ ಪಾಣಿನೂ ಕೊಡ್ತೀವಿ ಬೇಕಾದ್ರೆ ನನ್ನ ಹೆಸರಿಗೆ ನೋಡಿ ಕೇಳಿ.
ಅವ್ರ ಹೊಲ್ಗಳಿಗೆ ಹಂಗ ಒಂದೊಂದ್ ಚೀಲ ಹಾಕ್ಯಾಳ ಅಧಿಕಾರಿಗಳು ಅದಾರಲ್ಲ, ಅವ್ರ ಹೊಲ್ಗಳಿಗೆ ಒಂದೊಂದ್ ಚೀಲ ಹಾಕ್ಯಾಳ ಲೋಡ್ ಗಟ್ಲೆ ಇಳಿಸ್ಕೊಂತಾರ ಅವ್ರು.
ಒಂದ್ ಚೀಲ ನಾಲ್ಕು ಎಕರೆಗೆ ಬೀರಿ ಹಾಕ್ಬೋದ ಅವರೇ ಹೇಳಿ, ಅಲ್ಲ ಅವರೇ ಹೇಳಿ.
ಈ ಬಡವ್ರ ಗತಿ ಏನ್ ಬದುಕಕ್ಕಿಲ್ಲ ನಮ್ಮ ಜಗಳೂರು ತಾಲೂಕಿನಾಗ ನಾವು.
ಇವತ್ತಿಗೆ ಎಂಟು ದಿನ ಆತ್ ನಾ ತಿರ್ಗಾಕತ್ತಿ. ದುರ್ಗಕ್ಕೆ ಹೋಗ್ ಬಂದೀನಿ, ಬಿದಿರಿಕೆರೆ ತಿರ್ಕೆ ಬಂದೀನಿ, ಇಲ್ಲಿ ತಿರ್ಕೆ ಬಂದೀನಿ, ಹತ್ತು ಅಂಗಡಿ ಅಲ್ದಿದೀವಿ
ಈ ಗೊಬ್ಬರ ಸಮಸ್ಯೆ ಏನಂತ ಕ್ಲಿಯರ್ ಮಾಡ್ಬಿಡ್ರಿ ಮತ್ತೆ.
ಮಾಡ್ಲಿ.
ಅದೇ ನಡಂತರ
ದಿನ ಬಂದ್ ಬಂದ್ ಕಾಯೋದು, ಮನೆಗೆ ಹೋಗೋದು.
ಹ್ಮ್ ದಿವಸ ನಾಲ್ಕು ದಿವಸ ಬಂದೀವಿ ಈಗ.
ಅವತ್ ತಾಲೂಕ್ ಆಫೀಸ್ಗೆ ಹೋಗಿ ಮನೆ ಕೊಟ್ಟು ಬಂದ್ವಿ, ಕೃಷಿ ಆಫೀಸ್ಗೆ ಹೋಗಿ ಬ- ಇದು ಮಾಡಿ ಬಂದ್ವಿ. ಎಲ್ಲಾ ತಗೋ ಮಾಡಿದ್ರು ಗೊಬ್ಬರ ತರದ್ರೆ ಎರಡು ದಿನ ಮೂರ್ ದಿನ ಎರಡು ದಿನ ಮೂರ್.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣ ಮತ್ತು ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ಕಾರ್ಯಕರ್ತರು ಹಾಗೂ ರೈತರು, ಪ್ರಗತಿಪರ ಹೋರಾಟಗಾರರು ಮತ್ತಿತರರು ಪಾಲ್ಗೊಂಡಿದ್ದರು.